Hello everyone, welcome back to my channel. ಇವತ್ತು ಬೆಳ ಬೆಳಗ್ಗೆನೆ ಎದ್ದು ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ನನ್ನ ಮಗಳದು ಸೆಕೆಂಡ್ ಟೈಮ್ ಮುಡಿ ಕೊಡಬೇಕಿತ್ತು, ಹಾಗಾಗಿ ಫ್ರೀ ಇದ್ವಿ, ಹೋಗಿ ಬಂದುಬಿಡೋಣ ಅಂತ ಎಲ್ಲ ಹೋಗ್ತಾ ಇದ್ದೀವಿ. ನಾವು ಹೋಗುವಾಗ ಲೈಟಾಗಿ ಮಳೆ ಬರ್ತಾಯಿತ್ತು. ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು, ಒಳ್ಳೆ ವ್ಯೂ ಸಿಕ್ತು ಹೋಗುವಾಗ. ಒಳ್ಳೆ ವ್ಯೂ ಎಲ್ಲ ನೋಡಿಕೊಂಡು ಬೇಗ ಹೋಗಿ ಟೆಂಪಲೆಲ್ಲ ರೀಚ್ ಆದ್ವಿ. ಪ್ಲ್ಯಾನ್ ಏನಿರಲಿಲ್ಲ, ಸಡನ್ ಪ್ಲ್ಯಾನ್. ಒಂದು ಏಯ್ಟ್ ಓ ಕ್ಲಾಕ್ ಹಂಗೆ ಪ್ಲ್ಯಾನ್ ಮಾಡಿ ಆ ಮುಡಿ ಕೊಡೋಕ್ಕೆ ಎಲ್ಲ ಏನೇನು ಬೇಕು ಎಲ್ಲ ಪ್ಯಾಕ್ ಮಾಡಿಕೊಂಡು ಪಟ್ ಅಂತ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಆ ಕ್ಲೌಡ್ಸ್ ಎಲ್ಲ ಮೌಂಟೇನ್ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ನಾವು ಬೇಗ ಬಂದಿದ್ದಕ್ಕೂ ಒಳ್ಳೆ ವ್ಯೂ ಸಿಕ್ತು ಅಂದ್ಕೊಂಡು ನೀಟಾಗಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಟೆಂಪಲ್ ರೀಚ್ ಆದ್ವಿ. ನನ್ನ ಗಂಡಂದು ಮನೆ ದೇವರು ಶಿಕಾರಿಪುರ ಹುಚ್ಚರಾಯಪ್ಪ ಸ್ವಾಮಿ. ಅಲ್ಲಿ ಸೆಕೆಂಡ್ ಟೈಮ್ ನಾವು ನನ್ನ ಮಗಳಿಗೆ ಮುಡಿ ಕೊಡಬೇಕಿತ್ತು. ಫಸ್ಟ್ ಟೈಮ್ ನಾವು ಆದಿಚುಂಚನಗಿರಿ ಕೊಟ್ಟಿದ್ದು. ಸೊ ಈ ಸಲ ಇಲ್ಲಿಗೆ ಕೊಡೋಣ ಅಂದ್ಬಿಟ್ಟು ಕೊಡ್ತಾ ಇದ್ದೀವಿ. ಅವಳು ಫಸ್ಟ್ ಟೈಮ್ಗಿಂತ ಸೆಕೆಂಡ್ ಟೈಮ್ ತುಂಬ ಕ್ರ್ಯಾಂಕಿ ಆಗಿದ್ಲು. ಫಸ್ಟ್ ಟೈಮ್ ಅಳ್ತಾನೆ ಇರಲಿಲ್ಲ, ಬಟ್ ಸೆಕೆಂಡ್ ಟೈಮ್ ತುಂಬ ಅಳ್ತಾ ಇದ್ಲು. ಯಾಕಂದರೆ ಅವಳ ಕೈ ಒಂದು ಸ್ವಲ್ಪ ಆಟ ಆಡುವಾಗ ಟ್ವಿಸ್ಟ್ ಆಗಿತ್ತು ಅಥವಾ ಉಳುಕಿರೋ ಥರ ಏನೋ ಆಗಿತ್ತು, ಕೈ ತುಂಬ ನೋವು ನೋವು ಅಂತಿದ್ಲು. ನಾವೆಲ್ಲ ಹಿಡಿದು ಹಿಡ್ಕೊಂಡು ಕೂತಿದ್ವಲ್ಲ, ಅದಕ್ಕೆ ಏನೋ ತುಂಬ ಅಳ್ತಾ ಇದ್ಲು. ಎಲ್ಲ ಮುಡಿಯೆಲ್ಲ ಕೊಟ್ಮೇಲೆ ಅದ್ರದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಸಮ್ಮರಲ್ಲೇ ಕೊಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಆದರೆ ಲೇಟ್ ಆಯಿತು, ಟೈಮ್ ಆಗಲಿಲ್ಲ. ಇವತ್ತು ಯಾಕೋ ಸಡನ್ನಾಗಿ ಫ್ರೀ ಇದೀವಲ್ಲ, ಹೆಂಗೋ ಹೋಗಿ ಬಂದು ಕೊಟ್ಬಿಡೋಣ ಅಂದ್ಕೊಂಡು ಬಂದು ಕೊಟ್ಟಿದ್ದು. ಆಮೇಲೆ ಇವ್ರ ಕಡೆಗೆ ಮುಡಿ ಕೊಟ್ಮೇಲೆ ಮಗುಗೆ ಆರತಿ ಮಾಡ್ತಾರಂತೆ. ಇದು ನಮಗೂ ಫಸ್ಟ್ ಟೈಮು. ಅಲ್ಲಿ ನಾವು ಅಲ್ಲಿ ಅಕ್ಕಪಕ್ಕ ಎಲ್ಲ ಕೂರಿಸಿ ಹಂಗೆ ಮಾಡ್ತಾಯಿದ್ದು. ಅವ್ರನ್ನೆಲ್ಲ ಕರೆದು ಅವ್ರ ಕೈಲೆಲ್ಲ ಆರತಿ ಮಾಡಿಸಿ ಕಂಕಣ ಎಲ್ಲ ಕಟ್ಟಿಸಿ ಮುಡಿ ಕೊಟ್ಟಾಯಿತು. ನೆಕ್ಸ್ಟು ನನ್ನ ಮಗನಿಗೆ ತುಲಾಭಾರ ಮಾಡಿಸ್ಬೇಕಿತ್ತು. ಅಲ್ಲಿ ಅಕ್ಕಿ ಅಥವಾ ಕಾಯಿ ಕೊಡಬೇಕಂತೆ. ನಾವು ಕಾಯಿ ನಾವು ಕಾಯಿ ಕೊಟ್ವಿ. ಮನೆಯಿಂದನೇ ಸ್ವಲ್ಪ ಕಾಯಿನ ತೊಗೊಂಡೋಗಿದ್ವಿ. ಈಗ ತುಲಾಭಾರ ಮಾಡೋಕ್ಕೆ ಎಲ್ಲ ಪೂಜೆ ಮಾಡ್ಕೊತಾ ಇದ್ದಾರೆ. ನೆಕ್ಸ್ಟು ಪಾಪುನ ಕೂರ್ಸ್ದಾಗ ನಾವು ಮನೆಯಿಂದ ಕಾಯಿ ತೊಗೊಂಡೋಗಿದ್ದು ಸಾಕಾಗಲೇ ಇಲ್ಲ, ಅವ್ನ ಮೇಲೆ ಎದ್ದೇಳ್ತಾನೆ ಇರಲಿಲ್ಲ. ಆವಾಗ ಇನ್ನೊಂದು ಸ್ವಲ್ಪ ಅಕ್ಕಿ ಅಥವಾ ಕಾಯಿ ತೊಗೊಂಬನ್ನಿ ಅಂತ ಕಳಿಸಿದ್ರು. ಆವಾಗ ಮತ್ತೆ ಅಲ್ಲೇ ಅಂಗಡಿಯಿಂದ ಇನ್ನೊಂದು ಸ್ವಲ್ಪ ಕಾಯೆಲ್ಲ ತೊಗೊಂಬಂದು ಇಟ್ಟಿದ ಮೇಲೆ ಮೇಲೆ ಎದ್ದಿದ್ದವನು. ದೇವರಿಗೆ ಏನು ಬೇಕು ಎಷ್ಟು ಬೇಕು ಅಷ್ಟು ತಗೊಂಡೇ ತಗೊಳುತ್ತಲ್ವ. ಆಮೇಲೆ ನಾವು ಮತ್ತೆ ಹೊರ್ಗಡೆಯಿಂದ ತಂದು ಮತ್ತೆ ಕಾಯಿನ ಇಟ್ಟಿದ ಮೇಲೇ ಮೇಲೆ ಮೇಲೆ ಬಂದಿದ್ದು. ಆಗ ಇವನ ಮೇಲೋಗಿ ಕಾಯಿ ಕೆಳಗೆ ಬಂದಿದ್ದು. ಆಗ ಸರಿ ಹೋಯ್ತು ಅಂತ ಎಲ್ಲರೂ ಪೂಜಾರರು ಎಲ್ಲರೂ ನಗಾಡಿದ್ವಿ, ಈಗ ಸರಿ ಹೋಯ್ತು ಅಂತ. ಅವ್ನು ಕೂತಿರೋದು ನೋಡಿ ನನ್ನ ಮಗಳು ಕೂಡ ನಾನು ಕುತ್ಕೊತೀನಿ ಅಂತ ಹಠ ಮಾಡ್ತಿದ್ಲು. ಅದಕ್ಕೆ ಅವಳನ್ನ ಅಲ್ಲೇ ಸೈಡಲ್ಲಿ ಕೂರಿಸಿದ್ವಿ. ಆಮೇಲೆ ತುಲಾಭಾರ ಎಲ್ಲ ಆಯಿತು, ಚೆನ್ನಾಗಾಯಿತು. ಅವಳದು ಮುಡಿ ಕೊಡಬೇಕಿತ್ತು, ಮುಡಿನೂ ಕೊಟ್ಟಾಯಿತು. ಎಲ್ಲ ಆದಮೇಲೆ ನಾವು ತೋಟಕ್ಕೆ ಹೋಗಿದ್ವಿ. ತೋಟ ಎಲ್ಲ ನೋಡಿಕೊಂಡು ಅಲ್ಲೇ ಊಟ ಮಾಡಿಕೊಂಡು ಬಂದ್ವಿ. ಇವನಂತೂ ಎಷ್ಟು ಯಾರು ಕರೆದ್ರೂ ಕೆಳಗಿಳಿತಾನೇ ಇರಲಿಲ್ಲ, ಬರ್ತಾನೇ ಇರಲಿಲ್ಲ. ಅವನಿಗೆ ಇಷ್ಟ ಆಗ್ಬಿಟ್ಟಿತ್ತು ಅಲ್ಲೇ ತೂಕೊಂಡು ಕುತ್ಕೊಳ್ಳೋದಕ್ಕೆ.
ಆಮೇಲೆ ಅಲ್ಲಿಂದ ತೋಟದ ಕಡೆ ವ್ಯೂ ತುಂಬ ಚೆನ್ನಾಗಿತ್ತು. ವ್ಯೂ ನೋಡಿಕೊಂಡು ನಮ್ಮ ಡೇ ಅಂತೂ ಮುಗಿಸಿದ್ವಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.